ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರಿಗೂ 2024ನೇ ವರ್ಷ ಮುಗಿದು 2025ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಮುಂಚಿತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಈ ಒಂದು ನನ್ನ 16ನೇ ಕೃತಿ ಸುಭಿಕ್ಷಾ ದಂತ ಆರೋಗ್ಯ ಮಾರ್ಗದರ್ಶಿ ಅನ್ನೋ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು, ಪುಸ್ತಕ ಬಿಡುಗಡೆಯನ್ನ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರು ಆದಂತಹ ಶ್ರೀ ಮಹಾಬಲೇಶ್ವರ MS sir ಅವರು ಇವತ್ತು ಲೋಕಾರ್ಪಣೆಗೊಳಿಸಲಿದ್ದಾರೆ. ಕೃತಿಯ ಬಗ್ಗೆ ಪ್ರೊಫೆಸರ್ EV Navada ಅವರು 4 ಮಾತುಗಳನ್ನು ಹಾರಿಸಿ ಶುಭ ಹಾರೈಸಲಿಕ್ಕಿದ್ದಾರೆ. ಇವತ್ತಿನ ವೇದಿಕೆಯಲ್ಲಿ ಇನ್ನು 4 ಜನ ಗಣ್ಯರಿದ್ದಾರೆ. ಡಾಕ್ಟರ್ ಗಣಪತಿ ಭಟ್ ಕುಳಮರ್ವ, ಹಿರಿಯ ದಂತ ವೈದ್ಯರು, ಸುಮಾರು 50 ವರ್ಷಗಳ ಕಾಲ ದಂತ ವೈದ್ಯಕೀಯ ಸೇವೆಯನ್ನ ನೀಡಿದಂತಹ ಹಿರಿಯ ಚೇತನ ಅವರು ಇವತ್ತು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಅದೇ ರೀತಿ ಡಾಕ್ಟರ್ ಗೌತಮ್ ಕುಳಮರ್ವ, ಖ್ಯಾತ ENT surgeon, ಮೈತ್ರಿ ಹಾಸ್ಪಿಟಲ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಂಗಳೂರು ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಶ್ರೀ ಗಣೇಶ್ ಪ್ರಸಾದ್ ಜಿ ಅವರು ನಮ್ಮ ಜೊತೆ ಇದ್ದಾರೆ. ಎಲ್ಲರನ್ನ ನಾನು ಸ್ವಾಗತಿಸುತ್ತಾ ನೇರವಾಗಿ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತೇಳಿ ನಮ್ಮ ಮಾರ್ಗದರ್ಶಕರಾದ ಪ್ರೊಫೆಸರ್ ಡಾಕ್ಟರ್ ಮಹಾಬಲೇಶ್ವರ್ ಸರ್ ಅವರನ್ನ ಕೇಳಿಕೊಳ್ತೇನೆ.
ಮುರಳಿ ಮೋಹನ್ ಚೂಂತಾರವರ 16ನೆಯ ಕೃತಿ ಸುಭಿಕ್ಷ ಇದರ ಲೋಕಾರ್ಪಣೆ ಇದೀಗ ತಾನೇ ನಡೆದಿದೆ. ಡಾಕ್ಟರ್ ಮುರಳಿ ಮೋಹನ್ ಚೂಂತಾರವರ ವಿಶೇಷ ಅಂದರೆ, ಅವರು ವೃತ್ತಿಯಿಂದ ವೈದ್ಯರಾದರೂ ಸಹ ಪ್ರವೃತ್ತಿಯಿಂದ ಸಮಾಜಮುಖಿ ವೈದ್ಯರಾಗಿ ತನ್ನನ್ನು ತಾನು ಗುರುತಿಸಿಕೊಂಡಂಥ ವ್ಯಕ್ತಿ. ತಮ್ಮ ಸುಮಾರು 20 ವರ್ಷಕ್ಕೆ ಮಿಕ್ಕಿದಂತಹ ವೃತ್ತಿ ಜೀವನದಲ್ಲಿ ಈಗಾಗಲೇ 16 ಕೃತಿಗಳನ್ನು ಅವರು ಸಮಾಜದ ಜನಗಳಿಗೆ ಅದನ್ನು ಒದಗಿಸಿಕೊಟ್ಟಿದ್ದಾರೆ. ಇದೆಲ್ಲವೂ ಸಹ ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕೃತಿಗಳೇ ಆಗಿರುವಂಥದ್ದು.
ವೈದ್ಯಕೀಯ ವೃತ್ತಿಯಲ್ಲಿ ಇರುವಂಥವರು ಈ ಥರ ಸಮಾಜದ ಒಂದು ನಡವಳಿಕೆ ಅಥವಾ ಸಮಾಜಕ್ಕೆ ಅನುಕೂಲ ಆಗುವಂತಹ ಪುಸ್ತಕಗಳನ್ನು ಅವರು ಬರೆದು ಪ್ರಸ್ತುತಪಡಿಸುವಂಥದ್ದು ಬಹಳ ವಿಶೇಷ. ಅದರಲ್ಲೂ ಸಹ ಚುಂತಾರವರು ಅವರು ವೈದ್ಯಕೀಯ ಶಾಸ್ತ್ರದಲ್ಲಷ್ಟೇ ಅಲ್ಲ, ಸಾಮಾಜಿಕ ಹಾಗೂ ಶೈಕ್ಷಣಿಕ ರಂಗದಲ್ಲೂ ಸಹ ತನ್ನನ್ನು ತಾನು ತೊಡಗಿಸಿಕೊಂಡಂಥ ವ್ಯಕ್ತಿ. ಅವರ ಈ ಕೃತಿ ಇದು ಯಾರಿಗೆ ಅಂತ ನೀವು ಇದನ್ನು ಗಮನಿಸಿದ್ರೆ ಪ್ರತಿಯೊಬ್ಬರಿಗೂ ಸಹ ಅಂತ ನಾನು ಹೇಳಲೇಬೇಕು. ಯಾಕೆಂದರೆ ಇದು ಯಾರೋ ಒಂದು ಸಮಾಜದ ಒಂದು ಘಟಕವನ್ನು ಗಮನದಲ್ಲಿ ಇಟ್ಕೊಂಡು ಬರೆದಿದ್ದಲ್ಲ, ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ. ಅದರಲ್ಲೂ ಮುಖ್ಯವಾಗಿ ಪೋಷಕರು ಹಾಗೂ ಮಕ್ಕಳು. ಯಾಕೆಂದರೆ ಇವತ್ತು ಈ ದಂತಶಾಸ್ತ್ರ ಏನುಂಟು, ದಂತ ವೈದ್ಯಕೀಯ ಶಾಸ್ತ್ರ, ಅದು ಮಕ್ಕಳಲ್ಲಿ ನಾವು ಹೆಚ್ಚಿನ ಮಟ್ಟಿಗೆ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಅಂತಹ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸದಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡಂತಹ ವ್ಯಕ್ತಿ ಡಾಕ್ಟರ್ ಚುಂತಾರ್ ಅವರು. ಇದು ಬಹಳ ದೊಡ್ಡ ಪುಸ್ತಕ ಏನಲ್ಲ, ಸಣ್ಣ ಪುಸ್ತಕ. ಆ್ಯಕ್ಚುಲಿ ಅವರು ನನಗೆ ಕೊಟ್ಟಿದ್ದು ನಿನ್ನೆ ಸಂಜೆ ಸುಮಾರು 2 ಗಂಟೆಯಲ್ಲಿ ಇಷ್ಟು ಪುಸ್ತಕವನ್ನು ಓದಿ ಪೂರೈಸ್ಬೋದು. ಪುಸ್ತಕದಲ್ಲಿ ಏನಿದೆ ಅಂದರೆ ಅದನ್ನೆಲ್ಲವೂ ಸಹ ಪ್ರೊಫೆಸರ್ ನಾವಡ್ರು ಹೇಳ್ತಾರೆ. ಪುಸ್ತಕದ ವಿಶೇಷ ಅಂದರೆ ಇದು ಓದಿಸಿಕೊಂಡು ಹೋಗುವಂಥ ಪುಸ್ತಕ, ಜನಸಾಮಾನ್ಯರು ಓದಿಸಿಕೊಂಡು ಹೋಗುವಂಥ ಪುಸ್ತಕ. ಒಂದು ಕನ್ನಡದಲ್ಲಿ ಒಂದು ಗಾದೆ ಉಂಟು, ಬಾಯಿ ಬಿಚ್ಚಿದ್ರೆ ಬಂಡವಾಳ ಬಯಲಾಗುತ್ತೆ ಅಂಥೇಳಿ. ಬಾಯಿ ಬಿಚ್ಚಿದ್ರೆ ಬಂಡವಾಳ ಬಯಲಾಗುತ್ತೆ ಅಂತ. ಏನು ಬಂಡವಾಳ? ನಮ್ಮ ಬಾಯಿನಲ್ಲೇ ಎಲ್ಲ ನಮ್ಮ ಒಂದು ದೇಹದ ಆರೋಗ್ಯ ಹೇಗುಂಟು ಅನ್ನೋದು ಬಾಯಿಯಲ್ಲಿ ಉಂಟಂತೆ. ಪ್ರಥಮ ಅಧ್ಯಾಯದಲ್ಲೇ ಹೇಳ್ತಾರೆ, 23 ರೋಗಗಳನ್ನು ಬಾಯಿ ಬಿಡಿಸಿ ಕುಡಿದ ನಾವು ಕೂಡಲೇ ಕಂಡುಹಿಡಲಿಕ್ಕೆ ಸಾಧ್ಯ ಉಂಟು ಅಂತೇಳಿ. 23 ರೋಗವನ್ನು ಐಡೆಂಟಿಫೈ ಮಾಡಲಿಕ್ಕೆ ಬಾಯಿ ಬಿಟ್ಟು ಕೂಡಲೇ ಗೊತ್ತಾಗುತ್ತೆ ಅಂತೇಳಿ. ಹೀಗೆ ಬಹಳ ಒಳ್ಳೆಯ ಒಂದು ಪುಸ್ತಕವನ್ನು, ಜನಸಾಮಾನ್ಯರಿಗೆ ಬೇಕಾಗುವಂಥ ಪುಸ್ತಕವನ್ನು ಅವರು ಬರೆದು ಸಮಾಜಕ್ಕೆ ಇವತ್ತು ಲೋಕಾರ್ಪಣೆ ಆಗಿದೆ. ಇದನ್ನು ನಾವೆಲ್ಲರೂ ಸಹ ಕೊಂಡುಕೊಂಡು ಓದುವುದರ ಜೊತೆಗೆ ಡಾಕ್ಟರ್ ಚುಂತಾರ್ ಅಂತಹ ವ್ಯಕ್ತಿಗಳು ಮುಂದೆಯೂ ಸಹ ಇಂತಹ ಒಳ್ಳೆ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ ಅಂಥೇಳಿ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಒಂದು ಸಂದೇಶ, ಅದು ಹೊಸ ವರ್ಷದ ಸಂದೇಶ. 2025ಕ್ಕೆ ಒಳ್ಳೆಯ ಒಂದು ಪುಸ್ತಕವನ್ನು ಅವರು ಇವತ್ತು ಕೊಡ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಸಹ ಕೊಂಡುಕೊಂಡು ಓದೋಣ ಅನ್ನತಕ್ಕಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ ಸುಭಿಕ್ಷೆಯನ್ನು ತರಲಿ ಎಲ್ಲರಿಗೂ ಅಂತ ನನ್ನ ಮನದಾಳದ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇನೆ.
ಈ ಪುಸ್ತಕ ನಿನ್ನೆ ಸಂಜೆ ನನ್ನ ಕೈಗೆ ಸೇರಿದೆ. ನಾನು ಒಬ್ಬ ಶುದ್ಧ ಸಾಹಿತಿ. ಈ ಶಬ್ದವನ್ನು ಹೇಗೆ ಯಾಕೆ ಅರ್ಥಪೂರ್ಣ ಯಾಕೆ ಬಳಸ್ತಾ ಇದ್ದೇನೆ ಅಂದರೆ, ನಾವು ಸಾಹಿತ್ಯ ವಿಮರ್ಶೆ, ಸಂಶೋಧನೆ ಇವುಗಳಲ್ಲೇ ನಿರತರಾದವರು. ಇಂತಹ ಪುಸ್ತಕಗಳ ಬಗೆಗೆ ಯಾವ ರೀತಿಯ ದೃಷ್ಟಿಕೋನವನ್ನು ನಾನು ಅಂದರೆ ನಾನಂತಲ್ಲ, ನಮ್ಮ ಸಮಾಜ, ನಮ್ಮ ಸಾಹಿತ್ಯ ಲೋಕ ಯಾವ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ ಅಂದರೆ, ಕತೆ, ಕಾದಂಬರಿ, ಸಣ್ಣ ಕತೆ ಇಂಥನ್ನು ಬರೆದವರನ್ನು ನಾವು ಭಾಳ ದೊಡ್ಡ ಸಾಹಿತಿಕರು, ಹಿರಿಯ ಒಂದು ಪುಸ್ತಕ ಬರೆದು ಎರಡನೇ ಪುಸ್ತಕ ಬರೆಯೋತ್ತಿಗೆ ಅವನು ಹಿರಿಯ ಸಾಹಿತಿ ಆಗಿಬಿಡ್ತಾನೆ. ಆದರೆ ಇಂತಹ ನಮ್ಮ ಇದು ಒಂದು ರೀತಿಯ ವೈದ್ಯಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ. ಡಾಕ್ಟರ್ ಶಿವರಾಮ್ ಅವರಂಥವರು, ಅನುಪಮ ನಿರಂಜನ ಅವರು, ಡಾಕ್ಟರ್ CR Chandrashekhar ಅವರಿಗೆ ಬಹಳ ಗೌರವವನ್ನು ತಂದುಕೊಟ್ಟಿದ್ದಾರೆ ಈ ಒಂದು ಕನ್ನಡ ಸಾಹಿತ್ಯದ ಪ್ರಕಾರ. ಇದನ್ನೊಂದು ಸಾಹಿತ್ಯದ ಒಂದು ಪ್ರಧಾನ ಕವಲಾಗಿ ನಾವು ಸ್ವೀಕರಿಸಬೇಕಾಗತ್ತೆ. ಈ ಪುಸ್ತಕವನ್ನು ಓದಿದಾಗ ನನಗೆ ಆಶ್ಚರ್ಯ ಅಂತಂದರೆ, ಕನ್ನಡದಲ್ಲಿ ಈಗ ಮೊದಲೆಲ್ಲ 1000 2000 ಪುಸ್ತಕಗಳು ಮಿಷನರಿಗಳು, ಮಂಗಳೂರು ಬಲ್ಮಠದ ಮಿಷನರಿಗಳು ಕೆಲವೊಂದು ಪುಸ್ತಕಗಳನ್ನು ಅವರು ಕಲ್ಲಚ್ಚಿನಲ್ಲಿ ಪ್ರಕಟ ಮಾಡಿದಾಗ 1000 ಪ್ರತಿ ಹಾಕ್ತಾಯಿದ್ರು. ಕಡೆ ಕಡೆಗೆ 100ಕ್ಕೂ ಅವರು ಕೂಡ ಕಾರಣಾಂತರಗಳಿಂದ, ಬೇರೆ ಬೇರೆ ಕಾರಣಗಳಿಂದ, ಓದುಗರಿಲ್ಲ ಎಂಬ ಕಾರಣಕ್ಕಾಗಿ ಅಲ್ಲ, ಅವರು 100 ಪ್ರತಿ. ಆದರೆ ನಮ್ಮ ಕನ್ನಡದಲ್ಲಿ ಇವತ್ತು 500ಕ್ಕಿಂತ ಹೆಚ್ಚು ಪುಸ್ತಕ ಯಾರೂ ಪ್ರಕಟ ಮಾಡುವುದಿಲ್ಲ. ಆದರೆ ನನಗೆ ಇಲ್ಲಿ ಒಂದು ಆಶ್ಚರ್ಯ ಕಂಡದ್ದೇನೆಂದರೆ, ಇವರು 16 ಪುಸ್ತಕಗಳನ್ನು ಅದರಲ್ಲೂ ವಿಶೇಷ ವೈದ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ವೈದ್ಯ ಸಾಹಿತ್ಯವನ್ನು ಕುರಿತು ಬರೆದಂತಹ ಈ ಪುಸ್ತಕಗಳಲ್ಲಿ ಒಂದು ಪುಸ್ತಕ 16 ಮುದ್ರಣಗಳನ್ನು ಕಂಡಿದೆ ಅಂತಂದರೆ ಇದೊಂದು ಬಹಳ ದೊಡ್ಡ ಪವಾಡ ಇದು. ಅಂದರೆ ನಮ್ಮ ಜನ ಓದ್ತಾರೆ, ಜನರಿಗೆ ಇಂಥ ಸಾಹಿತ್ಯ ಬೇಕಾಗಿದೆ, ಜನರಿಗೆ ಬರೀ ವೈದ್ಯರ ಕರ್ತವ್ಯ ಬರೀ ಉಪಚಾರ ಮಾಡಿ ಚಿಕಿತ್ಸೆ ಮಾಡಿ ಮತ್ತು ಚೀಟಿ ಬರ್ಕೊಟ್ಟು ಹಣ ಪಡೆಯುವಂಥದ್ದಲ್ಲ. ಅದನ್ನು ಭಾಳ ಚೆನ್ನಾಗಿ ಅಲ್ಲಲ್ಲಿ ಲೇವಡಿ ಮಾಡಿದ್ದಾರೆ. ಇವತ್ತು ವೈದ್ಯ ಲೋಕ ಹೇಗಾಗಿದೆ ಅನ್ನೋದನ್ನು ಡಾಕ್ಟರ್ ಚೂಂತಾರ್ ಅವರು ಭಾಳ ಸೊಗಸಾಗಿ ಹೇಳಿದ್ದಾರೆ. ಇಂತಹ ಇದರಲ್ಲಿ ಈ ಶಾಸ್ತ್ರಕ್ಕೆ ಅಥವಾ ಒಂದು ದೊಡ್ಡ ಮನ್ನಣೆಯನ್ನು, ಗೌರವವನ್ನು ತಂದು ಕೊಟ್ಟಿದ್ದಾರೆ ಇವರು. ಈ ಥರದ ಇವರ ಈ ಸಾಹಿತ್ಯದಲ್ಲಿ ನನಗೆ ಅನಿಸಿದ್ದು ಅಂದರೆ, ಓದುಗರು ಇವತ್ತು ಹೆಚ್ಚು ಜಾಗೃತರಾಗಿದ್ದಾರೆ. ಆ ಜಾಗೃತಿ ಮೂಡಿಸುವ ಕೆಲಸವನ್ನು ವೈದ್ಯರು ಮಾಡಿದ್ದಾರೆ. ಡಾಕ್ಟರ್ ಶಿವಪ್ಪನಂತವರು ಮದ್ರಾಸ್ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಇದಕ್ಕೆ ಬೇಕಾದಂತಹ ಪೂರ್ವ ಸಜ್ಜಿಕೆಯನ್ನು ಮಾಡಿ ಹೋಗಿದ್ದಾರೆ. ಒಟ್ಟ ಇದು ಏನು ಪಾರಿಭಾಷಿಕ ಪದಕೋಶ. ಆದರೆ ಆ ಪಾರಿಭಾಷಿಕ ಪದಕೋಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಭಾಳ ಕಷ್ಟ. ನಾನು ಅದನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಭಾಳ ಅಧ್ಯಯನವೇ ಮಾಡಿದ್ದೇನೆ ಆ ಪದಕೋಶವನ್ನು. ಆದರೆ ನಮ್ಮ ಡಾಕ್ಟ್ರು ಚೂಂತಾರವರ ಇಲ್ಲಿನ 32 ಲೇಖನಗಳಲ್ಲಿ ಅವರು ಬಳಸಿದ ಭಾಷೆ ನನಗನ್ಸುತ್ತೆ ಇವರು ಒಳ್ಳೆ ಕ್ರಿಯೇಟಿವ್ ರೈಟರ್, ಒಳ್ಳೆಯ ಸೃಜನಶೀಲ ಲೇಖಕನಾಗೋದಕ್ಕೆ ಎಲ್ಲ ಗುಣ ಯೋಗ್ಯತೆ ಇವರಲ್ಲಿ ಉಂಟು ಅಂತ ನನಗನ್ಸುತ್ತೆ. ಇವರ ಅನೇಕ ವಾಟ್ಸಪ್ಗಳಲ್ಲಿ ಬರುವ ಲೇಖನಗಳನ್ನು ಓದಿದ್ದೀನಿ, ಇದರಲ್ಲಿ ಬಂದಿರುವ ಬಹುತೇಕ ಲೇಖನಗಳನ್ನು ಓದಿದಾಗ ಅನಿಸುತ್ತೆ ಅವರು ಒಳ್ಳೆಯ ಸೃಜನಶೀಲ ಆ ಬರಹಗಾರ. ಆ ರೀತಿಯ ಬರಹದಿಂದಾಗಿ ಆ ಕೊನೆಯ ಮಾತು ಅಂತ ಪ್ರತಿ ಲೇಖನದ ಕೊನೆಯ ಮಾತು ನನಗೆ ಬಹಳ ಖುಷಿಯಾದದ್ದು. ಅದರಲ್ಲಿ ಅವರು ಇಡೀ ಲೇಖನದ ಒಂದು ಸಾರವನ್ನು ಹೇಳ್ತಾರೆ ಮತ್ತು ಅದರ ಒಂದು ಸಾರಾಂಶವನ್ನು ಹೇಳೋದರ ಜೊತೆಗೆ ಅನೇಕ ಕಿವಿ ಮಾತುಗಳನ್ನು ಹೇಳ್ತಾರೆ. ಯಾರಿಗೆ? ಇದನ್ನು ಓದುಗರಿಗೆ ಅಥವಾ ಅದನ್ನು ದಂತ ಚಿಕಿತ್ಸೆಯನ್ನು ಪಡೆದುಕೊಂಡವರು ಯಾವ ರೀತಿ ತಮ್ಮ ಬದುಕಲ್ಲಿ ಅದನ್ನು ಹೇಗೆ ಪ್ರಾಯೋಗಿಕವಾಗಿ ಅನುಭವಿಸಬೇಕು ಅನ್ನೋದಕ್ಕಂಥದ್ದನ್ನು ಭಾಳ ಕೆಲವು ಕಡೆಯಲ್ಲಿ ಭಾಳ ಕಿಡಿಗೇಡಿ ಹಾಗೆ ಬರೀತಾರೆ. ಅಂದರೆ ಅದು ಓದುಗರ ಮೇಲೆ ಪರಿಣಾಮ ಉಂಟು ಮಾಡುವ ಸಲುವಾಗಿ ಇಂತಹ ಲೇಖನಗಳು ಹೆಚ್ಚೆಚ್ಚು ನಮಗೆ ಪ್ರಕಟ ಆದಾಗ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳುವುದರಲ್ಲಿ ಖಂಡಿತ ಸಾಧ್ಯ ಇದೆ. ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಇಂಥ ಒಳ್ಳೊಳ್ಳೆ ಪುಸ್ತಕಗಳು ಕನ್ನಡದಲ್ಲಿ ಈಗ ಬರ್ತಾ ಇವೆ. ಅದು ಕೂಡ ಭಾಳ ಮೆಚ್ಚುಗೆಯ ಸಂಗತಿ. ಈ ಹಲ್ಲಿನ ಬಗೆಗೆ ಇಷ್ಟು ಪ್ರಮಾಣದ ಪುಸ್ತಕ ಬರೆದವರು ಕನ್ನಡದಲ್ಲಿ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಇನ್ನೊಬ್ಬರು ಇಲ್ಲ ಅಂತ ನನ್ನ ಭಾವನೆ. ಡಾಕ್ಟರ್ ಶಂಕರ್ ಅಂತವರು, ಗುಲ್ಬರ್ಗದ ಡಾಕ್ಟರ್ ಡಿ.ಎ. ಶಂಕರ್ ಅಂತವರು ಭಾಳ ಬೇರೆ ಸಾಹಿತ್ಯ ವೈದ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಪುಸ್ತಕವನ್ನು ಬರಿತಾ ಇದ್ದಾರೆ ಇವತ್ತು. ಆದರೆ ಬಹುಶಃ ಡಾಕ್ಟರ್ ಚೂಂತಾರವರು ಒಂದು ಕ್ಷೇತ್ರದಲ್ಲಿ, ಅದು ವಿಶೇಷವಾಗಿ ಅವರು ಬೇರೆ ವಿಷಯ ಬರೆದಿದ್ದಾರೆ ಹೌದು, ಆದರೆ ಈ ದಂತ ಚಿಕಿತ್ಸೆ, ದಂತ ಆರೋಗ್ಯ ಅವುಗಳನ್ನು ಕುರಿತು ಬರೆದ ಪುಸ್ತಕ, ಅದರಲ್ಲೂ ಕೂಡ ಇನ್ನೊಂದು ಅವರದ್ದು ಒಳ್ಳೆಯ ನುಡಿಗಟ್ಟುಗಳು, ಇಂಗ್ಲೀಷ್ ಪದಗಳಿಗೆ ಸಮಾನಾಂತರವಾದ ಅಷ್ಟೇ ಶಕ್ತವಾದಂಥ ಪದಗಳನ್ನು ಇದರಲ್ಲಿ ಬಳಸಿದ್ದಾರೆ ಅವರು. ಅಂದರೆ ನಮ್ಮ ವೈದ್ಯಶಾಸ್ತ್ರವನ್ನು ಕನ್ನಡದಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಒಂದು ಪುಕಾರ ಇದೆ. ಇಲ್ಲ, ಕನ್ನಡದಲ್ಲಿ ಎಷ್ಟು ಸೊಗಸಾಗಿ ಹೇಳ್ಬೋದು. ಆ ದೃಷ್ಟಿಯಿಂದ ಇವರ ಈ ಪುಸ್ತಕ ಹೆಚ್ಚು ಪರಿಣಾಮಕಾರಿ ಮತ್ತು ಇದು ಅನೇಕ ಬಹುತೇಕ ಜನರ ಮೇಲೆ ಒಳ್ಳೆಯ ಪರಿಣಾಮ ಉಂಟು ಮಾಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ವಿಷಯದಲ್ಲಿ ಇನ್ನೂ ಹೆಚ್ಚಿನ ಬರವಣಿಗೆಯನ್ನು ಅವರು ಮುಂದುವರಿಸಬೇಕು. ಅವರ ಯಾವುದರಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿಯೂ ನಾವು ಓದೋಕ್ಕೆ ಸಾಧ್ಯ, ಅದಕ್ಕಿಂತ ಅಕ್ಷರ ಮಾಧ್ಯಮದಲ್ಲಿ ಅದು ಈ ಥರ ಬಂದರೆ ಹೆಚ್ಚು ಜನರಿಗೆ, ಸಂಖ್ಯೆಗಿಂತ ಹೆಚ್ಚು ಜನ ಓದಿದವರ ಮೇಲೆ ಒಳ್ಳೆಯ ಪರಿಣಾಮ ಉಂಟು ಮಾಡುತ್ತದೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕಾಗಿ ಅವರನ್ನು ಅಭಿನಂದಿಸುತ್ತಾ ಇನ್ನು ಈ ಥರದ ಕೆಲಸವನ್ನು ಒಂದು ಹೆಚ್ಚೆಚ್ಚು ಮಾಡಬೇಕು ಅಂತ ಅವರಲ್ಲಿ ಹೂಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವಿಶೇಷವಾದಂತಹ ವ್ಯಕ್ತಿತ್ವವನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ದಂತವೈದ್ಯಕೀಯ ಶಾಸ್ತ್ರ, ದಂತವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿ ನಮ್ಮ ಪ್ರಾಕ್ಟೀಸ್ ಮಾಡುವಾಗ ಶ್ರಮ ಪಡಬೇಕಂತ ವ್ಯವಸ್ಥೆ ಇದೆ. ಅಂಥದ್ರಲ್ಲಿ 50 ವರ್ಷಗಳ ಕಾಲ ದಂತವೈದ್ಯಕೀಯ ಕ್ಷೇತ್ರದಲ್ಲಿ 50 ವರ್ಷಗಳ ಕಾಲ ಸತತವಾಗಿ ಪ್ರಾಕ್ಟೀಸ್ ಮಾಡಿದಂಥ ಒಬ್ಬ ಹಿರಿಯ ಚೇತನ, 1966ರಿಂದ ಸತತವಾಗಿ 50 ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿದಂತಹ ಹಿರಿಯ ಚೇತನ ಡಾಕ್ಟರ್ ಗಣಪತಿ ಭಟ್ ಕುಳಮರು ಅವರು. ಅವರು ಬಹುಶಃ ದಂತ ಚಿಕಿತ್ಸೆ ಈ ಕಾಲುಗಳಲ್ಲಿ ಮೆಟ್ಟಿ ವೀಲ್ ಚೇರ್ಗಳ ಮುಖಾಂತರ ದಂತ ಚಿಕಿತ್ಸೆಯನ್ನು ಆರಂಭಿಸಿದವರು. ಈಗ ದಂತ ಚಿಕಿತ್ಸೆ ಅಂದ್ರೆ ಒಂದು ರೀತಿಯ ಒಂದು ಸ್ಪಾ ಕಾನ್ಸೆಪ್ಟಿಗೆ ನಾವು ಬಂದು ತಲುಪಿದ್ದೇವೆ. ಆಗ ಕ್ಯೂರೇಟಿವ್ ಕಾನ್ಸೆಪ್ಟ್ ಇತ್ತು, ಈಗ ಪ್ರಿವೆಂಟಿವ್ ಕಾನ್ಸೆಪ್ಟ್ ನಲ್ಲಿ ಇದ್ದೇವೆ. ಈಸ್ಥೆಟಿಕ್ ಕಾನ್ಸೆಪ್ಟ್ ಅಂದ್ರೆ ಸೌಂದರ್ಯಕ್ಕೆ ಹೆಚ್ಚು ಮಹತ್ವ ನೀಡುವಂತ ಕಾಲ. ಈ 2, 3, 5 ದಶಕಗಳ ಕಾಲ ನಾನು ಹುಟ್ಟುವುದಕ್ಕಿಂತಲೂ ಮೊದಲೇ ದಂತವೈದ್ಯಕೀಯ ಕ್ಷೇತ್ರದಲ್ಲಿ ಆರಂಭಿಸಿ ಸಾಧನೆ ಮಾಡಿದಂತ ಹಿರಿಯ ಚೇತನ ಅವರು ಎರಡು ಮಾತಾಡಬೇಕು ಅಂತ ಕೇಳಿಕೊಳ್ತೇನೆ. ಇನ್ಸಿಡೆಂಟಲಿ ಅವರು ನನ್ನ ಸೋದರ ಮಾವ, ನನ್ನ ತಾಯಿಯ ಅಣ್ಣ, ಅವರನ್ನ ಪರಿಚಯಿಸಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಸನ್ಮಾನ್ಯ ವೇದಿಕೆಯಲ್ಲಿ ಆಸೀನರಾದ ಅಧ್ಯಕ್ಷರೇ, ಆಸೀನರಾದ ಗಣ್ಯರೇ, ಹಳೆಯದರೊಂದಿಗೆ ಹೊಸತನ್ನು ಜೀರ್ಣಿಸಿಕೊಂಡು ಸಾಮಾನ್ಯ ಜನರಿಗೆ ಸುಭಿಕ್ಷೆಯನ್ನು ನೀಡಿದ ಡಾ ಮುರಲೀ ಮೋಹನ್ ಚೂಂತಾರ್ ಅವರಿಗೆ ಮತ್ತು ಹಾಗೂ ನೆರೆದ ಪತ್ರಕರ್ತರಿಗೆ ಮೊದಲನೆಯದಾಗಿ ಇದು ಪತ್ರಕರ್ತರ ಸೇವೆಯ ಸ್ಥಳವಾದುದರಿಂದ ನಾನು ನನ್ನ ಹಿರಿಯ ಅಣ್ಣ ದಿವಂಗತ ಬಾಲಕೃಷ್ಣ ಕುಳಮರ್ವ ಪ್ರಖ್ಯಾತ ಅಂತಾರಾಷ್ಟ್ರೀಯ ಪತ್ರಕರ್ತರು ಹಾಗೂ ಬರಹಗಾರನು ಅವರನ್ನು ನೆನಪಿಸುತ್ತಾ ಎರಡು ಮಾತುಗಳನ್ನು ಹೇಳಲಿಚ್ಛಿಸುತ್ತೇನೆ. ಇಂದು ಬಿಡುಗಡೆಯಾಗುವ ಪುಸ್ತಕದ ಹೆಸರು ಸುಭಿಕ್ಷ. ಬಹುಮುಖ ಪ್ರತಿಭೆಯ ಡಾಕ್ಟರ್ ಶ್ರೀ ಮುರಳಿಯವರು ತಮ್ಮ ಬಿಡುವಿಲ್ಲದ ಜೀವನದಲ್ಲೂ ಕೂಡ ಸಾಹಿತ್ಯ ಸೇವೆ ನಿರಂತರವಾಗಿ ಮಾಡುತ್ತಿದ್ದಾರೆ. ಅದಕ್ಕಾಗಿ ಅವರಿಗೆ ಸಾಹಿತ್ಯ ಪರಿಷತ್ತಿನಿಂದ ಪ್ರಶಸ್ತಿ ದೊರಕಿದೆ. ಹೇಳ್ತಾ ಉಂಟಲ್ಲ, ಅವರ ಸಾಮಾಜಿಕ ಕಳಕಳಿ ಎಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡುವಂತಹದ್ದಾಗಿದೆ. ಮಹಾತ್ಮ ಗಾಂಧೀಜಿಯವರ ಶತ್ರುವಿನಲ್ಲಿಯೂ ಮಿತ್ರರನ್ನು ಕಾಣು ಎಂಬ ಜಾಯಮಾನ ಡಾ ಮುರಳಿಯವರದು. ಹೋಮ್ ಗಾರ್ಡ್ ಕಮಾಂಡೆಂಟು ಆಗಿ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸಿ ಹಲವು ಪ್ರಶಸ್ತಿಗಳನ್ನು ಪಡೆದಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ.
ಈ ಸದವಕಾಶವನ್ನು ಒದಗಿಸಿದ ಶ್ರೀ ಮುರಳಿಯವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ಎಲ್ಲ ಕ್ಷೇತ್ರಗಳಲ್ಲೂ ಇನ್ನೂ ಹೆಚ್ಚಿನ ಉನ್ನತಿಯನ್ನು ಗಳಿಸಲಿ ಎಂದು ಆಶಿಸುತ್ತೇನೆ. ಅಲ್ಲದೆ ನಿಮಗೆಲ್ಲರಿಗೂ ಹೊಸ ವರ್ಷವು ಶುಭವಾಗಲಿ ಎಂದು ಅಪೇಕ್ಷಿಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಕೃತಜ್ಞತೆಗಳು.
ಇದರ ಅಧ್ಯಕ್ಷರಾದಂಥ ಡಾಕ್ಟರ್ ಎಸ್ ಮಂಜುನಾಥ್ ರೇವಣ್ಕರ್ ಅವರಿಂದ ಅಧ್ಯಕ್ಷೀಯ ನುಡಿ.
ಇವತ್ತು ಬಹಳ ಖುಷಿ ಆಗ್ತಾ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಮುರಳಿ ಮೋಹನ್ ಚೂಂತಾರ್ ಅವರಂಥ ಒಂದು ಸಾಧನೆ ಮಾಡಿದಂಥ ವ್ಯಕ್ತಿಗೆ ನಾನು ದಕ್ಷಿಣ ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ವೈದ್ಯಕೀಯ ಶಾಸ್ತ್ರದಲ್ಲಿ ಸಾಧನೆ ಮಾಡಿದಂಥ 16 ಬುಕ್ಗಳು ಕರ್ನಾಟಕದಲ್ಲೇ ಪ್ರಥಮ ಬಾರಿ ನಾನು ಮುರಳಿ ಮೋಹನ್ ಚೂಂತಾರು ಇದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈಗಾಗಲೇ ನಾವಡವರು ಹೇಳಿದ್ದಾರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಹೈಯೆಸ್ಟ್ ಕೆಲಸ ಮಾಡಿದಂಥ ಒಂದು ಸಾಧನೆ ಮುರಳಿ ಮೋಹನ್ ಚೂಂತಾರವ್ರಿಗೆ ಬರಬೇಕು. ಇಂಥರ ಕೆಲಸಗಳು ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕದಿಂದ ತುಂಬ ಪುಸ್ತಕಗಳು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಿ ನಾವು ಆ ಸಾಧನೆಯನ್ನು ಗುರುತಿಸುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಬರೆಯುವುದೆಂದರೆ ಹೆರಿಗೆ ಹಾಗೆ, ಏನಂತಿ ಹಾಗಾದರೆ ನೀ ಸಾಹಿತಿಯಲ್ಲ ಬಾಣಂತಿ. ನಮ್ಮ ಹಿಂದಿನ ಕೃತಿಕಾರರಾದಂಥ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರವರು ಅವರು ಸಾಹಿತಿ ಹೌದು, ಇಂದಿನ ಬಾಣಂತಿ ಹೌದು, ಹಾಗೆ ವೈದ್ಯರು ಹೌದು. ಅವರಿಗೆ ಪ್ರಪ್ರಥಮವಾಗಿ ಈ ಸುಸಂದರ್ಭದಲ್ಲಿ ಇಂಥ ಒಂದು ಉತ್ತಮ ಕೃತಿಯನ್ನು ಸಾರಸ್ವತ ಲೋಕಕ್ಕೆ, ವೈದ್ಯಕೀಯ ಲೋಕಕ್ಕೆ ಸಮರ್ಪಣೆ ಮಾಡಿದ್ದಕ್ಕಾಗಿ ಸರ್ವರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇಂದು ಈ ಕೃತಿಯನ್ನು ಬಿಡುಗಡೆ ಮಾಡಿದವರು ಡಾಕ್ಟರ್ ಮಹಾಬಲೇಶ್ವರ್ MS ಅವರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳು. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಹರಸಿದಂಥ ಹಿರಿಯರಾದಂಥ ಡಾಕ್ಟರ್ ಗಣಪತಿ ಭಟ್ ಕುಳಮರ್ವ ಹಾಗೂ ಅವರ ಶ್ರೀಮತಿಯವರು ಹಾಗೂ ಅವರ ಪುತ್ರ ಗೌತಮ್ ಕುಳಮರ್ವ ಅವರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳು. ಅದೇ ರೀತಿಯಲ್ಲಿ ಕೃತಿಯ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿ ಇಲ್ಲಿ ಹಿತನುಡಿಯನ್ನು ನೀಡಿದಂಥ ಪ್ರೊಫೆಸರ್ AV Navada ಹಿರಿಯ ಸಾಹಿತಿಗಳು ಅವರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳು. ಹಾಗೆ ನಮ್ಮ ಜೊತೆಯಲ್ಲಿರುವಂಥ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ, ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಅವರಿಗೂ ಕೂಡ ಕೃತಜ್ಞತೆಗಳು. ಹಾಗೆ ಸಭೆಯಲ್ಲಿ ಉಪಸ್ಥಿತರಿರುವಂಥ ಅಕ್ಷರ ಸಂತರು, ಅಕ್ಷರ ತಪಸ್ವಿಗಳು, ಸದಾ ಮಾಧ್ಯಮದ ಮಿತ್ರರು, ಇವರಿಗೆ ನಾವು ನಮ್ಮ ಈ ಸುಸಂದರ್ಭದಲ್ಲಿ ಅವರಿಗೆಲ್ಲ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈ ಕೃತಿಯ ಬಿಡುಗಡೆಯ ವಿಷಯವನ್ನು ಹಾಗೂ ಇದರ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಿ ಸಾರ್ವಜನಿಕರ ಒಂದು ಆರೋಗ್ಯ ಲಾಭಕ್ಕೂ ಕೂಡ ಸಹಯೋಗಿಗಳಾಗಬೇಕು. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಸಮರ್ಪಿಸ್ತೇವೆ.
ಕೃತಜ್ಞತೆ ಸಲ್ಲಿಸಿದ ಗಣೇಶ್ ಪ್ರಸಾದ್ ಜಿ ಅವರಿಗೂ ಧನ್ಯವಾದಗಳು. ಎಲ್ಲರಿಗೂ ಬಂದು ಸಹಕರಿಸಿದ್ದಕ್ಕಾಗಿ ಮನದಾಳದ ಧನ್ಯವಾದಗಳು. ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತೇನೆ. ಜೈ ಭುವನೇಶ್ವರಿ.